ದಿನಾಂಕ 08.02.2024ರಂದು ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯಿತಿ ಸದಸ್ಯರ ಮಹಾ ಒಕ್ಕೂಟದಿಂದ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಬೆಂಗಳೂರು ಚಲೋ ಹೋರಾಟವನ್ನ ಮಾಡಲಾಗಿತ್ತು. ಆ ದಿನ ಕರ್ನಾಟಕ ರಾಜ್ಯ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಸಚಿವರಾದ ಪ್ರಿಯಾಂಕ್ ಖರ್ಗೆ ಅವರು ಸ್ಥಳಕ್ಕೆ ಧಾವಿಸಿ, ನಾವು ತಳಮಟ್ಟದಿಂದ ಬೆಳೆದು ಬಂದಿದ್ದೇವೆ, ಇಂದು ಸಚಿವರಾಗಿದ್ದೇವೆ, ನಮಗೆ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಇರುವಂತಹ ಸಮಸ್ಯೆಗಳ ಬಗ್ಗೆ ಅರಿವಿದೆ, ನಮಗೆ ನೀವು ಹೋರಾಟ ಮಾಡುವ ಮೊದಲು ತಿಳಿಸಬೇಕಾಗಿತ್ತು, ನಾವು ಹೋರಾಟ ಮಾಡಲು ಬಿಡುತ್ತಿರಲಿಲ್ಲ, ಕಾನೂನಾತ್ಮಕವಾಗಿ ಏನೆಲ್ಲ ಬೇಡಿಕೆಗಳನ್ನು ಈಡೇರಿಸಬಹುದು ಆ ಎಲ್ಲ ಬೇಡಿಕೆಗಳನ್ನು ಈಡೇರಿಸುತ್ತೇವೆ ಅಂತ ಭರವಸೆ ನೀಡಿದ್ರು. ತದನಂತರ ವಿಕಾಸ ಸೌಧದಲ್ಲಿ 13.02.2024ರಂದು ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯಿತಿ ಸದಸ್ಯರ ಮಹಾ ಒಕ್ಕೂಟದೊಂದಿಗೆ ಸಭೆಯನ್ನ ಮಾಡಲಾಗಿತ್ತು. ಆ ಸಭೆಯಲ್ಲಿ ಎಲ್ಲ ಬೇಡಿಕೆಗಳ ಬಗ್ಗೆ ಚರ್ಚಿಸಿ ನಂತರ ತಿಳಿಸಲಾಗುವುದು, ಸೂಚಿಸಲಾಗುವುದು, ಪರಿಶೀಲಿಸಲಾಗುವುದು ಎನ್ನುವ ಉತ್ತರದೊಂದಿಗೆ ನಡಾವಳಿ ಪ್ರತಿಯನ್ನು ನೀಡುತ್ತಾರೆ ಹೊರತು ಯಾವುದೇ ತರಹದ ಬೇಡಿಕೆಗಳನ್ನು ಈಡೇರಿಸಿರುವುದಿಲ್ಲ. ರಾಜ್ಯದ ಮಹಿಳಾ ಜನಪ್ರತಿನಿಧಿಗಳಿಗೆ ಗ್ರಾಮ ಪಂಚಾಯಿತಿಗಳಲ್ಲಿ ನಡೆಯುವಂತಹ ಶೋಷಣೆ, ನಿರ್ಲಕ್ಷ್ಯ ಇನ್ನಿತರ ಸಮಸ್ಯೆಗಳ ಬಗ್ಗೆ ಪರಿಣಾಮಕಾರಿಯಾಗಿ ಸಹಾಯವಾಣಿಯನ್ನು ತೆರೆಯಬೇಕು ಎನ್ನುವ ಅಭಿಪ್ರಾಯವನ್ನ ವ್ಯಕ್ತಪಡಿಸಿರುತ್ತಾರೆ. ರಾಜ್ಯ ಸರ್ಕಾರದ ಮಹತ್ತರವಾದ ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದ ಗೃಹಲಕ್ಷ್ಮಿ ಯೋಜನೆಯಲ್ಲಿ ರಾಜ್ಯದ ಗೌರವಾನ್ವಿತ ಮಹಿಳೆಯರಿಗೆ ಪ್ರತಿ ತಿಂಗಳು 2000 ರೂಪಾಯಿಗಳನ್ನು ರಾಜ್ಯ ಸರ್ಕಾರ ನೀಡುತ್ತಿದ್ದು, ಅದೇ ರೀತಿಯಲ್ಲಿ ಸ್ಥಳೀಯ ಸರ್ಕಾರಗಳಾದ ಗ್ರಾಮ ಪಂಚಾಯಿತಿಗಳ ಚುನಾಯಿತ ಪ್ರತಿನಿಧಿಗಳಿಗೆ 2000 ರೂಪಾಯಿಗಳ ಗೌರವ ಧನವನ್ನು ನೀಡಲಾಗ್ತಿದೆ. ಅಂದ್ರೆ ಗೌರವಾನ್ವಿತ ರಾಜ್ಯದ ಮಹಿಳೆಯರಿಗೂ ಹಾಗೂ ಸ್ಥಳೀಯ ಸರ್ಕಾರಗಳಾದ ಗ್ರಾಮ ಪಂಚಾಯಿತಿ ಚುನಾಯಿತ ಪ್ರತಿನಿಧಿಗಳಿಗೂ ಇರುವ ವ್ಯತ್ಯಾಸವೇನು? ಗ್ರಾಮಗಳಲ್ಲಿ ಬೀದಿ ದೀಪ, ನೀರು ಮತ್ತು ನೈರ್ಮಲ್ಯತೆಯ ಬಗ್ಗೆ ಇನ್ನಿತರ ಅನೇಕ ಸಮಸ್ಯೆಗಳ ಬಗ್ಗೆ ಹಗಲಿರುಳು ಶ್ರಮಿಸುತ್ತಿರುವ ಗ್ರಾಮ ಪಂಚಾಯಿತಿ ಸದಸ್ಯರಿಗೆ ನೀಡ್ತಾ ಇರೋ ಗೌರವಧನ 2000 ರೂಪಾಯಿ ಎಷ್ಟರ ಮಟ್ಟಿಗೆ ಸರಿ? ರಾಜ್ಯದ 90,000 ಗ್ರಾಮ ಪಂಚಾಯಿತಿ ಚುನಾಯಿತ ಪ್ರತಿನಿಧಿಗಳು ಇಂದು ತುಂಬಾ ನೋವಿನಲ್ಲಿದ್ದಾರೆ. ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯಿತಿ ಸದಸ್ಯರ ಮಹಾ ಒಕ್ಕೂಟದ ಬೇಡಿಕೆಗಳಲ್ಲಿ ಒಂದಾದ ಗೌರವ ಧನವನ್ನ ಹೆಚ್ಚಿಸದಿದ್ರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡಲು ನಿರ್ಧರಿಸಿರುತ್ತಾರೆ. ಕಾರಣ, ರಾಜ್ಯ ಸರ್ಕಾರವು ಕರ್ನಾಟಕ ರಾಜ್ಯದ 90,000 ಗ್ರಾಮ ಪಂಚಾಯಿತಿ ಸದಸ್ಯರುಗಳ ಪರವಾಗಿ ಬೇಡಿಕೆಗಳನ್ನು ಈಡೇರಿಸುವ ಮುಖಾಂತರ ಮಾದರಿ ರಾಜ್ಯ ಸರ್ಕಾರವಾಗಿ ಹೊರಹೊಮ್ಮುತ್ತದೆ ಎನ್ನುವ ಭರವಸೆಯಲ್ಲಿ ಇದ್ದಾರೆ. ಒಂದು ವೇಳೆ ಆ ಭರವಸೆಯನ್ನ ಸುಳ್ಳು ಮಾಡಿದ್ರೆ ರಾಜ್ಯಾದ್ಯಂತ ಉಗ್ರ ಹೋರಾಟ ಮಾಡಲು ಸಿದ್ಧರಿದ್ದಾರೆ. ದಯಮಾಡಿ ನಮ್ಮ ನಂಬಿಕೆಗೆ ದ್ರೋಹ ಮಾಡದೆ ನಮ್ಮ ಎಲ್ಲಾ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತಿದ್ದೇವೆ.
ಸಣ್ಣಕ್ಕಿ ಲಕ್ಷ್ಮಣ್, ಜಿಲ್ಲಾಧ್ಯಕ್ಷರು, ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯಿತಿ ಸದಸ್ಯರ ಮಹಾ ಒಕ್ಕೂಟ, ವಿಜಯನಗರ ಜಿಲ್ಲೆ. ಜಿಲ್ಲಾ ವರದಿಗಾರರು ರವಿ ದೊಡ್ವಾಡ್, JB news.
ಅನುಸಾರ ನಿಮ್ಮ ಅಧಿಕಾರ ನಾವು ಕಿತ್ಕೊಳ್ಳೋಕಾಗುತ್ತಾ ಸದಸ್ಯರೇ, ಅಧ್ಯಕ್ಷರೇ ಅಂತ ಹೇಳ್ತಾರೆ ಅವರು. ಅಂದ್ರೆ ಎಡುತ್ತಿರೋದೆಲ್ಲಿ? ಯಾರು ಎಡುತ್ತಾ ಇದೀವಿ? ಯಾರು ಪ್ರಶ್ನೆ ಮಾಡೋದ್ರಲ್ಲಿ ಹಿಂದೆ ಉಳಿತಾ ಇದೀವಿ? ಆ ಲೆಟರ್ನ ಯಾಕೆ ನಾವು ಕರೆಕ್ಷನ್ ಮಾಡಿ ಅಂತ ಹೇಳ್ತಾ ಇಲ್ಲ? ಯಾರು ತಪ್ಪಿದೆ ಇಲ್ಲಿ? ನಮ್ದೇ ತಪ್ಪಲ್ವಾ ಇರೋದು? ಆ ಒಂದು ತಪ್ಪನ್ನ ಸರಿ ಮಾಡ್ಕೋಬೇಕಂದ್ರೆ ನಾವೇನ್ ಮಾಡ್ಬೇಕು? ಇವತ್ತು ನಾವಿಲ್ಲಿ ಬಂದಿದೀವಿ, ಕಾರಣ ಸಂಘಟನೆ, ಹೋರಾಟ, ಆ ಮನೋಭಾವನೆಯಿಂದ ಆ ಒಂದು ಕಿಚ್ಚನ್ನ ನಮ್ಮ ರಾಜ್ಯಾಧ್ಯಕ್ಷರು ಇಡೀ ರಾಜ್ಯಕ್ಕೆ ಹಚ್ಚಿದ್ದಾರೆ, ಹತ್ತಿ ಉರಿತಾ ಇದೆ. ನಾವು ನಮ್ಮ ಪಂಚಾಯತಿಗಳೆಲ್ಲ ಕಿಚ್ಚನ್ನ ಯಾಕೆ ಹಚ್ಚಬಾರ್ದು? ಪ್ರಶ್ನೆ ಮಾಡುವಂತ ಒಂದು ಮನಸ್ಥಿತಿಯನ್ನು ಯಾಕೆ ಬಳಸ್ಕೋಬಾರ್ದು? ನಾವು ಯಾಕೆ ನಾವು ಹಿಂದೆ ಉಳಿತಾ ಇದ್ದೀವಿ? ನಾವು ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಹೋಗ್ತೇವೆ, ಹೋಗಿ ಅವ್ರಿಗೆ ಒಂದು ಪ್ರಶ್ನೆ ಮಾಡಿದ್ವಿ. ಅವ್ರು ಹೇಳಿದ್ರು, ಡಾಕ್ಯುಮೆಂಟ್ಸ್ ಇದಾವ, ಏನಾದ್ರು ಡಾಕ್ಯುಮೆಂಟ್ಸ್ ಇದಾವ, ನೀವು ಬಂದು ಕೇಳ್ತಾ ಇದ್ರಲ್ಲ ಅದಕ್ಕೆ ಪ್ರಶ್ನೆಗೆ ಒಂದು ಡಾಕ್ಯುಮೆಂಟ್ಸ್ ಇದಾವ ಅಂತ. ಇಲ್ಲ ಮೇಡಮ್, ಉಮಾ ಮಹಾದೇವನ ಹತ್ರ ಮಾತಾಡಿದ್ದು ನಾವು. ಇಲ್ಲ ಮೇಡಮ್, ಅದೆಲ್ಲ ಯಾವುದಿಲ್ಲ. ಹೌದಾ, ಏನ್ ಸಮಸ್ಯೆ ಆಗಿದೆ? ಇಲ್ಲ ಮೇಡಮ್, ಈ ತರ ಎಲ್ಲ ಸಪ್ಲೈ ಆಗ್ತಾ ಇದೆ, ಈ ತರ ಎಲ್ಲ ಮಾಡ್ತಾ ಇದಾರೆ, ಪೇಂಟಿಂಗ್ಸ್ ಅದು ಇದು ಅಂತ ಕೇಳ್ತಾ ಇದಾರೆ ಅಂತ ಹೇಳ್ಬಿಟ್ಟು. ಅದಕ್ಕೆ ನಾವು ಏನಾದ್ರೂ ಲೆಟರ್ ಕಳಿಸಿದೀವಾ? ಅವ್ರು ನೋಡಿ ನೋಡಿ ಎಷ್ಟು ಬುದ್ಧಿವಂತರಿದ್ದಾರೆ, ಲೆಟರ್ ಕಳಿಸಿದೀವಾ, ಏನಾದ್ರೂ ಹೇಳಿದೀವಾ? ನಾವು ಅದಕ್ಕೆಲ್ಲ ಅವಕಾಶ ಕೊಟ್ಟಿಲ್ಲ. ನಾವಿಲ್ಲಿ ಅವಕಾಶ ಕೊಟ್ಟಿದೀವಿ PDOಗಳಿಗೆ ಪರ್ಚೇಸ್ ಮಾಡ್ಲಿಕ್ಕೆ. ನೀವೆಲ್ಲಾದ್ರೂ ಒಂದು ಸಾಮಾನ್ಯ ಸಭೆಯ ರೆಸಲ್ಯೂಷನ್ ಕಾಪಿನ ಚೆಕ್ ಮಾಡಿದಿರಾ ಯಾವತ್ತಾದ್ರೂ? ನೋಡಿದೀರಾ? ಯಾಕೆ ನಾವು ಮಾಡ್ತಾ ಇಲ್ಲ? ನೋಡಿ ಸದಸ್ಯರೇ, ಹೇಳ್ತಾ ಇದ್ದೀನಿ, ನಮ್ಮ ಗ್ರಾಮದಲ್ಲಿ ಒಂದು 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 ಚಿಕ್ಕ ಒಂದು ಏನೋ ಕಾಮಗಾರಿ, ಯಾವುದೋ ಒಬ್ಬ ಗೊತ್ತಿಲ್ಲದೆ ಇರ್ತಕ್ಕಂಥ, ಪರಿಚಯ ಇಲ್ಲದೆ ಇರ್ತಕ್ಕಂಥ ವ್ಯಕ್ತಿ ಬಂದು ನಮ್ಮ ಗ್ರಾಮದಲ್ಲಿ ಏನೋ ಒಂದು ಒಂದು ಅಗಿತಾನೆ, ಒಂದು ಚಳಕಿ ಮಣ್ಣು ತೆಗಿತಾನೆ ಅಂದ್ರೆ ಪರ್ಮಿಷನ್ ಯಾರ್ದು ಬೇಕು? ಆ ವಾರ್ಡ್ ಸದಸ್ಯನ ಪರ್ಮಿಷನ್ ಬೇಕು, ಆ ವಾರ್ಡ್ ಸದಸ್ಯನ ಪರ್ಮಿಷನ್ ಬೇಕು. ಅದೇ ರೀತಿಯಲ್ಲಿ ನಮಗೆ ನಮ್ಮ ಪಂಚಾಯತಿಯಲ್ಲಿ ₹1 ಖರ್ಚಾಗುತ್ತೆ ಅಂದ್ರೆ ಯಾರು ಪರ್ಮಿಷನ್ ಬೇಕು? ನಮ್ ಪರ್ಮಿಷನ್ ಬೇಕು. ಸರ್ವ ಸದಸ್ಯರು ಒಪ್ಪಿದ್ರೆ ಅಧ್ಯಕ್ಷರು, ಅಧ್ಯಕ್ಷರು ಒಪ್ಪಿದ್ರೆ ಅಧ್ಯಕ್ಷರು ಏನಾದ್ರು ಹೇಳ್ತಕ್ಕಂಥ ಒಂದು ರೀತಿ ಚೆನ್ನಾಗಿತ್ತು, ಅವ್ರು ಹೇಳ್ತಕ್ಕಂಥ ಒಂದು ಮಾತು ಚೆನ್ನಾಗಿತ್ತು, ಯೋಜನೆ ಚೆನ್ನಾಗಿತ್ತು, ಅವ್ರ ಚಿಂತನೆ ನಮ್ಮ ಗ್ರಾಮದ ಪರವಾಗಿತ್ತು ಅಂದ್ರೆ ಎಲ್ಲ ಸದಸ್ಯರು ಒಪ್ತೀವಿ ತಾನೆ ನಾವು. ಅದೇ ರೀತಿಯಲ್ಲಿ ನಾವು ನಮ್ಮಲ್ಲೇ ಕಿತ್ತಾಡ್ತೀವಿ, ಅಧ್ಯಕ್ಷರ ಜೊತೆ ಜಗಳ ಆಡ್ತೀವಿ, ಉಪಾಧ್ಯಕ್ಷರ ಜೊತೆ ಜಗಳ ಆಡ್ತೀವಿ, ಸದಸ್ಯರ ಜೊತೆ ಜಗಳ ಆಡ್ತೀವಿ, PDO ಜೊತೆ ಯಾಕೆ ನಾವು ಒಗ್ಗಟ್ಟಿಂದ ಜಗಳ ಆಡಲ್ಲ? ಅಲ್ಲಿ ಯಾಕೆ ಬರುತ್ತೆ? ಏ ಇವರು ಕಾಂಗ್ರೆಸ್ ಕಾರ್ಯಕರ್ತರು, ಇವರು ಬಿಜೆಪಿ ಕಾರ್ಯಕರ್ತರು, ಅಲ್ಲಿ ಯಾಕೆ ಬರುತ್ತೆ? ನಿಮಗೆ ಒಂದು ಕೇಳ್ತೀನಿ, ಬಿಜೆಪಿ ಕಾರ್ಯಕರ್ತರನ್ನ ಕೇಳ್ತೀನಿ ನಾನು ಪ್ರಶ್ನೆನ. 30 ಬೇಡಿಕೆ ಕೊಟ್ಟಿವಿ, ಅವ್ರು ಎಷ್ಟು ಈಡೇರಿಸಿದ್ರಪ್ಪ ನಮಗೆ? 30 ಬೇಡಿಕೆ ಕೊಟ್ಟಿವಿ ನಾವು, ಎಷ್ಟು ಈಡೇರಿಸಿದ್ರು ಅವರು? ಬಿಜೆಪಿ ಅವ್ರು ಎಷ್ಟು ಈಡೇರಿಸಿದ್ರು ಹೇಳ್ರಿ ನೀವು. ಬಿಜೆಪಿ ಕಾರ್ಯಕರ್ತರು ಹೇಳ್ರಿ, ಆನ್ಸರ್ ಮಾಡ್ರಿ ನೀವು. ಇವತ್ತು ಕಾಂಗ್ರೆಸ್ಗೆ ನಾವು ಕೊಡ್ತಾ ಇದೀವಿ ಚಾಲೆಂಜ್ ಅನ್ನ, ಅವ್ರು ಈಡೇರಿಸ್ತಾರ? ಅವ್ರು ಈಡೇರಿಸ್ಲಿ ನೋಡೋಣ. ಅಲ್ಲಿ ನಮ್ಮ ಒಂದು ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಇರ್ತಕ್ಕಂಥ ನಿಯಮಗಳು, ಒಂದಿಷ್ಟು ಸೂಚನೆಗಳು, ಸುತ್ತೋಲೆಗಳು ಬಂದಿರತಕ್ಕಂಥ ಒಂದು ಪಂಚಾಯತ್ ರಾಜ್ ಆಕ್ಟ್ ಅಲ್ಲಿ ಇರ್ತಕ್ಕಂಥ ಒಂದು ನಮ್ಮ ಸದಸ್ಯರಿಗೆ ಸಿಕ್ಕಿರ್ತಕ್ಕಂಥ ಒಂದು ಸ್ವಾತಂತ್ರ್ಯ ಸಿಕ್ಕಿರೋದು ಕಾಂಗ್ರೆಸ್ ಸರ್ಕಾರದಿಂದ ಹೇಳ್ಬೋದು, ಕಾಂಗ್ರೆಸ್ ಸರ್ಕಾರದಿಂದ ಸಿಕ್ಕಿದೆ ಅಂತ ಹೇಳ್ಬೋದು. ಅದರಲ್ಲಿ ಉತ್ತಮವಾದಂತ ಅಧಿಕಾರವನ್ನ ನಡೆಸ್ತಕ್ಕಂಥ, ಅಧಿಕಾರ ವಿಕೇಂದ್ರೀಕರಣ ಮಾಡ್ತಕ್ಕಂಥ ಕೆಲವೊಂದು ಧೀಮಂತ ನಾಯಕರಿದ್ರು. ಆ ಕಾರಣಕ್ಕೆ ಆಯ್ತು.
ನೀವು ಪ್ರತಿಭಟನೆ ಮಾಡಬಾರ್ದು. ಯಾಕಂದ್ರೆ ಇವತ್ತು ನಾನಿದ್ದೀನಲ್ಲ, ಮುಖ್ಯಮಂತ್ರಿಗಳಿದ್ದಾರೆ, ಉಪಮುಖ್ಯಮಂತ್ರಿಗಳಿದ್ದಾರೆ, ಎಲ್ಲರೂ ಕೂಡ ಬೇರ್ಮಟ್ಟಿನಿಂದ ಬಂದಂತ ವ್ಯಕ್ತಿಗಳು, ಪಂಚಾಯತ್ ವ್ಯವಸ್ಥೆಯಿಂದ ಬಂದಂತ ವ್ಯಕ್ತಿಗಳು. ಇವತ್ತು ವಿಧಾನಸೌಧದಲ್ಲಿ ನಮ್ಮ ಅರ್ಧ ಸಂಪುಟದಲ್ಲಿ ಕೂತಿರೋರು ಎಲ್ಲರೂ ಪಂಚಾಯತ್ ವ್ಯವಸ್ಥೆಯಿಂದ ಬಂದಿರೋರು. ಇಷ್ಟು ಆಳವಾಗಿ ನಿಮ್ಮ ಸಮಸ್ಯೆಗಳು ಅಥವಾ ನಿಮ್ಮ ಸಲಹೆಗಳನ್ನ ನಾವು ಗಣನೆಗೆ ತಗೋಬೇಕಾದಾಗ ನೀವು ಪ್ರತಿಭಟನೆ ಮಾಡೋ ಅಗತ್ಯ ಇಲ್ಲ. ನಿಮ್ಮ ಮಂತ್ರಿ ನಿಮ್ಮ ಮಾತುಗಳನ್ನ ಕೇಳಲಿಕ್ಕೆ, ಆಲಿಸ್ಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾನೆ. ಅದರಲ್ಲಿ ಯಾವುದೇ ರೀತಿಯಾದ ಸಂದೇಹ ಬೇಡ ತಮಗೆ. ಬಹಳಷ್ಟು ಜನ ನನಗೆ ವೈಯಕ್ತಿಕವಾಗಿ ಭೇಟಿಯಾಗಿದ್ದೀರ. ತಮ್ಮ ವೈಯಕ್ತಿಕ ಕೆಲಸ ಇರ್ಬೋದು, ಗ್ರಾಮದ ಕೆಲಸ ಇರ್ಬೋದು. ಒಂದು ಮಾತು ನಾನು ಹೇಳಕ್ ನಾನು ಬಯಸ್ತಾ ಇದ್ದೀನಿ, ನಾನು ಸುಳ್ಳು ಪಳ್ಳು ಹೇಳುವಂತ ವ್ಯಕ್ತಿ ಇಲ್ಲ, ಹಿಂದೊಂದು ಮುಂದೊಂದು ಮಾತಾಡೋ ವ್ಯಕ್ತಿನೂ ಅಲ್ಲ. ಆಗ್ತಿದ್ರೆ 100% ಆಗುತ್ತೆ ಅಂತ ಮಾಡಿ ತೋರಿಸ್ತೀನಿ. ಆಗಲ್ಲ ಅಂದ್ರೆ ನಿಮ್ ಕಾಲ್ ಬಿದ್ದು ಕ್ಷಮೆ ಕೇಳಿ, ಇದು ಆಗೋದಿಲ್ಲ, ಕಾನೂನು ಬಾಹಿರವಾಗಿ ಆಗ್ತದಪ್ಪ, ನನ್ನ ಕೈಲಿ ಆಗೋದಿಲ್ಲ ಅಂತ ಹೇಳ್ತೀನಿ. ದಯವಿಟ್ಟು ಎಲ್ಲ ಸದಸ್ಯರಲ್ಲಿ ನಾನು ಮನವಿ ಮಾಡ್ತಾ ಇದ್ದೀನಿ, ಇದಿನ್ನ ಹೊಸ ಸರ್ಕಾರ. ನಾನು ನಿಮ್ಮ ಬೇಡಿಕೆಗಳನ್ನು ನಿನ್ನೆ ನಾನು ನೋಡಿದೆ, ನಾನು ಡೆಲ್ಲಿನಲ್ಲಿದ್ದೆ. ನಿನ್ನೆನೂ ಹೋರಾಟ ನಿಮ್ಮ ಪರವಾಗಿ ಮಾಡಿ, ನೀವ್ ಹೆಂಗ್ ಇಲ್ಲಿ ಕೂತಿದ್ದೀರಾ ನಿಮ್ಮ ಪರವಾಗಿ ನಾನಲ್ಲಿ ಹೋಗಿ ಕೂತಿದ್ದೆ ಜಂತರ್ ಮಂತರ್ನಲ್ಲಿ. ಒಂದ್ ಕಡೆ ನಮ್ಗೆ ಆಗ್ತಾ ಇರುವಂತ ಆರ್ಥಿಕ ಅತ್ಯಾಚಾರ ಕೇಂದ್ರ ಸರ್ಕಾರದ ಜೊತೆ ಜೊತೆಗೆ ನಮ್ಮ ಉದ್ಯೋಗ ಖಾತ್ರಿ ಯೋಜನೆ ಇರ್ಬೋದು, ವೇಜ್ ಪೇಮೆಂಟ್ ಇರ್ಬೋದು, ನಮ್ಮ ರೆಸ್ಪಾನ್ಸಿಬಿಲಿಟಿ ಮ್ಯಾಪಿಂಗ್ ಇರ್ಬೋದು, ಆ ಇಶ್ಯೂಗಳನ್ನು ಕೂಡ ನಾನೇ ಪ್ರಸ್ತಾಪ ಮಾಡಿದ್ದೀನಿ. ನೀವ್ ಹೆಂಗೆ ಇಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ರೆ ಅಲ್ಲಿ ನಾನು ಪ್ರತಿಭಟನೆ ಮಾಡ್ತಾ ಇದ್ದೆ, ನಮ್ಗೆ ನಿಮ್ಗೆ ವ್ಯತ್ಯಾಸ ಇಲ್ಲ. ಆದ್ರೆ ಅಲ್ಲಿ ಕೇಳ್ತಾ ಇಲ್ಲ, ಇಲ್ಲಿ ಕೇಳ್ತಾ ಇದ್ದೀವಿ. ಅದಕ್ಕೆ ನಿಮ್ಮ ಹತ್ರ ನಾನು ಕೇಳ್ತಾ ಇರೋದು, ದಯವಿಟ್ಟು ಏನೇ ಪ್ರತಿಭಟನೆ ಮಾಡೋದಕ್ಕಿಂತ ಮುಂಚೆ ನಮ್ಮ ಹತ್ರ ಬನ್ನಿ. ನಾವು ಕೇಳಿಲ್ಲ ಅಂತ ನೀವು ಬೀದಿಗಿಳೀರಿ. ನಿಮ್ ಸರ್ಕಾರ, ನಿಮ್ ಮಂತ್ರಿ, ನಿಮ್ ಮುಖ್ಯಮಂತ್ರಿ ಇದ್ದಾಗ ಯಾಕೆ ತಾವು ಕಷ್ಟ ಪಡ್ಬೇಕು ಹೇಳಿ? ಹಿಂದಿನ ಸರ್ಕಾರದಲ್ಲಿ ಕೇಳ್ತಾ ಇರ್ಲಿಲ್ಲ, ಮಾಡ್ತಾ ಇರ್ಲಿಲ್ಲ. ನೀವು ಎಷ್ಟೊತ್ತು ಕೂತ್ರು ಧರಣಿ ಯಾರು ಬರ್ತಾನೂ ಇರ್ಲಿಲ್ಲ. ಇವತ್ತು ಕೂಡ ನಾನು ಮನವಿ ಮಾಡ್ಕೊಂಡೆ, ಇವತ್ತು 20,000 ಜನ ಅಲ್ಲಿ ವಿಧಾನಸೌಧದ ಮುಂದೆ ಇದ್ದಾರೆ. ಬೆಳಿಗ್ಗೆಯಿಂದ ನಾವು ಜನರ ಮಧ್ಯದಲ್ಲೇ ಇದ್ದೀವಿ.
ಯಾವತ್ತು ಹೇಳಿ ಹಿಂದಿನ ಸರ್ಕಾರದಲ್ಲಿ ವಿಧಾನಸೌಧ ಬಾಗಿಲು ತೆಗೆದು ಜನರಿಗೆ ಆಹ್ವಾನ ಮಾಡಿದ್ರೆ ಹೇಳಿ? ಇವತ್ತು 20,000 ಜನ ಅಲ್ಲಿದ್ದಾರೆ. ನಾನು ಮನವಿ ಮಾಡ್ಕೊಂಡೆ ನಮ್ಮ ಅಧ್ಯಕ್ಷರಿಗೆ, ದಯವಿಟ್ಟು 4 ಜನ ಬನ್ನಿ, ಮುಖ್ಯಮಂತ್ರಿಗಳು ಇಲ್ಲೇ ಇದ್ದಾರೆ, ಮುಖ್ಯಮಂತ್ರಿಗಳ ಹತ್ರನೇ ನಿಮ್ ಪ್ರಸ್ತಾವನೆಗಳನ್ನ ಇಡೋಣ ಅಂತ. ಬಟ್ ಅವ್ರೇನ್ ಹೇಳಿದ್ರು, ಇಲ್ಲ ಜನ ಜಾಸ್ತಿ ಇದ್ದಾರೆ ಸರ್, ತಾವೇ ಬರಬೇಕು ಅಂತ. ಇಲ್ಲ ಇಲ್ಲ ಪರವಾಗಿಲ್ಲ ತಗೊಳ್ಳಿ, ಅದೇನ್ ಡೇಟ್ ಇಲ್ಲ, ತೊಂದರೆ ಇಲ್ಲ. ಮುಖ್ಯಮಂತ್ರಿಗಳ ಎದುರುಗಡೆನೆ ನಿಮ್ಗೆ ಕೂಡಿಸಿ ಏನಾದ್ರೂ ಪರಿಹಾರ ಸಿಗಂಗಿದ್ರೆ ಅಲ್ಲಿಂದಲೇ ಮಾಡಿಸ್ಬೋದು ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ ಇತ್ತು. ಇಲ್ಲ ನೀವೇ ಇಲ್ಲಿ ಬನ್ನಿ ಅಂತ ಹೇಳಿದ್ರೆ ಅದಕ್ಕೆ ನಾನು ಬಂದಿದ್ದೀನಿ. ಅದೇ ಇಲ್ಲ, ನಾನು ಮಂತ್ರಿ ಮಂತ್ರಿನೇ ಅಪ್ಪ, ಮುಖ್ಯಮಂತ್ರಿ ಮುಖ್ಯಮಂತ್ರಿನೇ, ಗ್ರಾಮ ಪಂಚಾಯತ್ ಅಧ್ಯಕ್ಷರು ಅಧ್ಯಕ್ಷರೇ, ಅದೇ ಎಲ್ಲರದು ಕೂಡ ಅಲ್ಲೂ ಡೆವಲ್ಯೂಷನ್ ಆಫ್ ಪವರ್ ಆಗ್ಬಿಟ್ಟಿದೆ ಅದು ಸಂವಿಧಾನಿಕವಾಗಿ. ಹಾಗಾಗಿ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದೀವಿ. ಯಾರು ನಮ್ಗೆ 73rd amendment ಅನ್ನ ನೀವು ಜಾರಿ ಸಂಪೂರ್ಣವಾಗಿ ತರಬೇಕು ಅಂತ ಮನವಿ ಕೊಟ್ಟಿಲ್ಲ. ನಾವೇ ಎಲ್ಲ ಇಲಾಖೆ ಜೊತೆ ಗುದ್ದಾಡ್ಬಿಟ್ಟು ನಾವು ಮಾಡ್ತಾ ಇದೀವಿ. ಈಗ ಅದ್ರ ಮಾಹಿತಿನೂ ಕೂಡ ತಮ್ಗೆಲ್ಲ ಬಂದಿದೆ. ಈಗ ನಿಮ್ಮ ಅರಿವು ಕೇಂದ್ರಗಳಲ್ಲಿ ಇರುವಂತಹ ಸಮಸ್ಯೆಗಳಿಗೆ ಪರಿಹಾರ ಹುಡುಕ್ತಾ ಇದೀವಿ. ಪಂಚತಂತ್ರ 2 ನಲ್ಲಿ ನಾವು ಸಾಕಷ್ಟು ಬದಲಾವಣೆ ತಂತ್ರಜ್ಞಾನದಿಂದ ನಾವು ತರ್ತಾ ಇದೀವಿ. ಒಟ್ಟಾರೆ ನಿಮ್ಮ ಕೈ ಬಲಪಡಿಸ್ಲಿಕ್ಕೆ ನಾವು ಏನೇನ್ ಮಾಡ್ಬೇಕು ಅವೆಲ್ಲಾನು ಒಂದು ಪ್ರಾಮಾಣಿಕ ಪ್ರಯತ್ನವನ್ನ ನಾವು ಮಾಡ್ತಾ ಇದೀವಿ. ನಾವು ಎಲ್ಲಾನು ಆಗುತ್ತೆ ಅಂತ ಕೂಡ ನಾನು ಹೇಳಲಿಕ್ಕೆ ಹೋಗೋದು. ನಿಮ್ಮ ಹತ್ರ ಸುಳ್ಳು ಹೇಳ್ಬಿಟ್ಟು ನಾನು ಎಲ್ಲಿ ಹೋಗ್ಲಿ, ಮತ್ತೆ ಆಮೇಲೆ ಮತ್ತೆ ನೀವು ಮುಂದಿನ ತಿಂಗಳು ಮತ್ತೆ ಬರ್ತೀರಾ. ಅದಕ್ಕೆ ನಮ್ಮ ಪ್ರಾಮಾಣಿಕತೆ ಮೇಲೆ ಸಂಶಯ ಬೇಡ. ನಿಮ್ದು ಏನ್ 27 ಬೇಡಿಕೆ ಇದೆ ಅದು ಸಂಪೂರ್ಣವಾಗಿ ನಾವು ಆಗ್ಲೇ ಅದಕ್ಕೂ ಪಟ್ಟಿ ಕೊಟ್ಟಿದೀವಿ ಅಂತ ನಾನು ಭಾವಿಸ್ತಾ ಇದ್ದೀನಿ. Given an updated list for what all we have done. ಬೇಕಾದ್ರೆ ಒಂದು ನಾವು ಇಲ್ಲಿವರೆಗೂ ಏನೇನ್ ಮಾಡಿದೀವಿ 27 ಬೇಡಿಕೆ ಬಗ್ಗೆ ನಿನ್ನೆ ನಮ್ಮ ಉಮಾ ಮಹಾದೇವನವ್ರ ಹತ್ರ ತಾವು ಚರ್ಚೆ ಮಾಡಿದೀರಾ ಅಂತ ಭಾವಿಸ್ತಾ ಇದ್ದೀನಿ.
ಮಾಡಿಲ್ಲ, ತೆಗೆದು ಬಿಟ್ಟಾರ ಸರ್, ಮಾಡಿಲ್ಲ.
ಯಾವುದು ಎಲ್ಲರೂ ಚರ್ಚೆ ಮಾಡಿದ್ದಾರೆ ನೋಡಿ, ಯಾವ್ದು ಇಂಪ್ಲಿಮೆಂಟ್ ಅಲ್ಲ ಅಪ್ಪ.
ಇಂಪ್ಲಿಮೆಂಟ್ ಆಗಿಲ್ಲ ಸರ್, ಇಂಪ್ಲಿಮೆಂಟ್. ಮೇಲೆ ಕುಂಟು ಮಾತು.
ನಾವು ನೋಡಿ 27 ಬೇಡಿಕೆನಲ್ಲಿ ನಾವು ಏನ್ ಮಾಡ್ತಾ ಇದೀವಿ, ಯಾವ ಹಂತದಲ್ಲಿ ಇದೀವಿ, ಯಾವ್ದು ಮಾಡ್ಬೋದು, ಯಾವ್ದು ಸ್ವಲ್ಪ ಟೈಮ್ ಬೇಕಾಗುತ್ತೆ ಅಂತ ನಾವು ಒಂದು ವರದಿ ಕೊಟ್ಟಿದ್ದೀವಿ. ಹಿಂದೆ ಯಾರು ವರದಿ ಕೊಡ್ತಾ ಇರಲಿಲ್ಲ. ಇಷ್ಟು ಪಾರದರ್ಶಕವಾಗಿ ಇರ್ಬೇಕಾದ್ರೆ ದಯವಿಟ್ಟು ನನಗೆ ಸಹಕಾರ ಕೊಡಿ. ಎಲ್ಲಾನು ಆಗುತ್ತೆ ಅಂತ ನಾನು ಹೇಳಕ್ಕೂ ಹೋಗೋದಿಲ್ಲ, ಆದ್ರೆ.